ನಿರಾಸೆ ಮೂಡಿಸುವುದಿಲ್ಲ. ಈ ಬಾರಿ ಜಿಲ್ಲೆಗೆ ಹೆಚ್ಚಿನ ಅನುದಾನವನ್ನ ಶಾಸಕರ ಕೋರಿಕೆ ಮೇರೆಗೆ ಜಿಲ್ಲೆಯ ಸಂಸದರಿಗೆ ಅನುದಾನ ಕೊಡುತ್ತೇವೆ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಹೊಳೆನರಸೀಪುರ ಪಟ್ಟಣದಲ್ಲಿಂದು ನಮ್ಮ ಹಾಸನ ಜಿಲ್ಲೆಯಲ್ಲಿ ರಾಜಕೀಯ ಬೆಳವಣಿಗೆಯಲ್ಲಿ ಬದಲಾವಣೆ ಕಂಡಿದ್ದು ನಿಜ. ಆದರೆ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಪಕ್ಷ ಹಿನ್ನಡೆಯಾಗುತ್ತಿದೆ, ಜನ ತಾವಾಗಿ ಬದಲಾವಣೆ ಬಯಸುತ್ತಿದ್ದಾರೆ ಎಂದು ಪತ್ರಕರ್ತರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸಚಿವರು, ಸುಮಾರು 10,000 ಕೋಟಿ ಅನುದಾನವನ್ನ ನಮ್ಮ ಸರ್ಕಾರ ಈಗಾಗಲೇ ನೀಡಿದೆ. ಮುಂದಿನ ದಿನಗಳಲ್ಲಿ ಸ್ಥಳ ಪರಿಶೀಲನೆ ನಡೆಸಿ ರಸ್ತೆ ಕಾಮಗಾರಿಗಳನ್ನು ಮಾಡಲು ಅನುದಾನ ಬಿಡುಗಡೆ ಮಾಡುತ್ತೇವೆ ಎಂದರು. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣ ಸಂಬಂಧ ಪ್ರತಿಕ್ರಿಯಿಸಿದ ಸಚಿವರು, ಪೊಲೀಸ್ ಇಲಾಖೆಯಲ್ಲೂ ವೈಫಲ್ಯಗಳಿವೆ, ಮುಂಚೆಯೇ ಮುಖ್ಯಮಂತ್ರಿಗಳಿಗೆ ಹೇಳಬೇಕಿತ್ತು, ಯಾಕೆ ಹೇಳಿಲ್ಲ? ಇದು ಪೊಲೀಸರ ಮೇಲೆ ಬಂದ ಪ್ರಶ್ನೆ. ಸ್ಟೇಡಿಯಂಗೆ ಹೋಗುವ ಮುಂಚೆ ಡೆತ್ ಆಗಿದ್ರೆ ಸಿಎಂಗೆ ಸರ್ಕಾರಕ್ಕೆ ಹೇಳಬೇಕಾದ ಡ್ಯೂಟಿ ಯಾರದ್ದು? ಅದು ಪೊಲೀಸರ ಜವಾಬ್ದಾರಿ. ಇದರ ಬಗ್ಗೆ ಸಿಐಡಿ, ಸಿಒಡಿ ತನಿಖೆಗೆ ವರದಿ ಬರಬೇಕು. ವರದಿ ಬಾರದೆ ಈಗಲೇ ಏನೂ ಹೇಳಲು ಆಗಲ್ಲ ಎಂದರು.
ನಮ್ಮ ಕಡೆ ಪರ್ಮಿಷನ್ ಕೊಟ್ಟವರು ಬೇಡಾದರೂ ಯಾಕೆ ಹೋದರು? ಸುಮಾರು ಕನ್ಫ್ಯೂಷನ್ ಇದೆ. ಈಗ ನಾ ಇಲ್ಲಿ ಹಾಸನಲ್ಲಿ ಹೊಳೆನರಸೀಪುರ ಕೂತು ಹೇಳಲಿಕ್ಕಾಗೋಲ್ಲ. ಸೊ ವೇಟ್ ಮಾಡಬೇಕು. ಈಗ ಹೆಂಗಾರು CID ತನಿಖೆ ಆಗ್ತಾಯಿದೆ, ಇನ್ನೊಂದು ಕಡೆ ಜಿಲ್ಲಾಧಿಕಾರಿ ತನಿಖೆ ಮಾಡ್ತಾರೆ. ಆಗಲಿ, ಆದಮೇಲೆ ಅದಕ್ಕೆ ಪರಿಹಾರ.
ಇನ್ನೊಂದೇನು ಅಂದರೆ ಪೊಲೀಸ್ ಅಧಿಕಾರಿಗಳನ್ನ ತಲೆದಂಡ ಮಾಡಿದ್ರು ಅನ್ನೋದೊಂದು.
ಇಲ್ಲ, ಅಲ್ಲೂ ಲ್ಯಾಪ್ಸಸ್ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಅಲ್ಲೂ ಪೊಲೀಸ್ ಇಲಾಖೆಯಲ್ಲಿ ಕೂಡ ಲ್ಯಾಪ್ಸಸ್ ಇದೆ. ಸಮಸ್ಯೆ ಅಂದರೆ ಮುಂಚೆನೇ ತೀರ್ಕೊಂಡ್ರೆ CM ಅವ್ರಿಗೆ ಹೇಳಬೇಕಾಗಿತ್ತು, ಯಾಕೆ ಹೇಳಿಲ್ಲ ಅನ್ನೋದು ಪೊಲೀಸ್ ಮ್ಯಾಗ ಬಂದದ್ದು ಪ್ರಶ್ನೆ. ಅಲ್ಲಿ ಸ್ಟೇಡಿಯಮ್ಗೆ ಹೋಗಿಂತ ಮುಂಚೆ ಡೆತ್ ಆಗಿದ್ರೆ ಡ್ಯೂಟಿ ಯಾರಾದ್ರೂ ಹೇಳ್ಬೇಕಾದ್ದು CMಗೆ, ಸರ್ಕಾರಕ್ಕೆ, ಪೊಲೀಸರು. ಅವರು ಹೇಳಿದ ಆರೋಪ ಇದೆ. ಅದು ಸತ್ಯಾಂಶ ಬರೆದು COD ಅಥವಾ CID ತನಿಖೆ ಮಾಡ್ತಾರೆ ಬರೆದು ಗೊತ್ತಾಗಲ್ಲ. ಅಲ್ಲಿವರೆಗೆ ನಾವು ಕೂಡ ಹಿಂಗೆ ಅಂತ ನನಗೂ ಹೇಳಲಿಕ್ಕೆ ಆಗೋಲ್ಲ. ನಿರ್ದಿಷ್ಟವಾಗಿ ಹೀಗೆ ಅಂತ ಹೇಳಲಿಕ್ಕೆ ನನಗೂ ಕಷ್ಟ. ಒಂದು ಯಾವ್ದಾದ್ರು ವರದಿ ಬರೋವರೆಗೆ ಹೇಳೋದು ಕಷ್ಟ ಬರೋದು.
ನಮ್ಮ ಜಿಲ್ಲೆನಲ್ಲಿ ಎಸ್ಪೆಷಲಿ ನಮ್ಮ ಹೊಳೆನರಸೀಪುರ ತಾಲೂಕು ಇವರಿಗೆ ಹೆಚ್ಚು ಬೆಂಬಲ ಕೊಟ್ಟರು ಮತ್ತು ಬದಲಾವಣೆ ಬಯಸೋರು ಜನ. ಈಗ ಅಭಿವೃದ್ಧಿನಲ್ಲೂ ಬದಲಾವಣೆ ಬಯಸ್ತಾ ಇದ್ದಾರೆ ಸರ್. ಈ ಲೋಕೋಪಯೋಗಿ ಇಲಾಖೆಯಲ್ಲಿ ಬರೀ ಒಂದು ನಾವೇ ಸ್ವತಃ ಅರ್ಜಿ ಕೊಟ್ಟರು ಹಂಪಾಕಕ್ಕೆ ದುಡ್ಡಿಲ್ಲ. ರಸ್ತೆ ಮಾಡೋದಿರಲಿ, ರಸ್ತೆಗಳು ಫಜೀತಿಯಾಗೋಗಿದೆ, ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ. ಅದನ್ನು ಹೇಗೆ ನಿಭಾಯಿಸ್ತೀರಾ?
ಇಲ್ಲ, ನೀವು ಹೇಳಿದಟ್ಟು ತುಂಬ ಕೆಟ್ಟದಾಗಿ ಏನಿಲ್ಲ. ಸುಮಾರು 10,000 ಕೋಟಿ ಖರ್ಚು ಮಾಡ್ತೀವಿ ನಾವು. ಹಂಪ್ ಹಾಕ್ಲಿಕ್ಕೆಲ್ಲ ಎಲ್ಲೆಲ್ಲೋ ಸುಮಾರು ದುಡ್ಡು ಕೊಟ್ಟಿದ್ದೀವಿ. ಸುಮಾರು ಕಾರ್ಯಕ್ರಮ ನಡೀತಾ ಇದೆ. ಯಾರ್ಯಾರು ಗಮನಕ್ಕೆ ಬರದೇ ಹೋಗಿರ್ಬೋದು ನೀವು ಹೇಳುವಂಥ ವಿಚಾರ. ಸೊ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಪ್ರಿಯಾಂಕಾ, ಸತೀಶ್ ಜಾರಕಿಹೊಳಿ, ಚಿತ್ರದುರ್ಗ ಸಂಸದ ಚಂದ್ರಪ್ಪ, ಕಾಂಗ್ರೆಸ್ ಮುಖಂಡ ಪುಟ್ಟರಾಜು ಸೇರಿದಂತೆ ಮತ್ತಿತರರು ಹಾಜರಿದ್ದರು.